ಯುವಕರು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಂಡು ಸಮಾಜದಲ್ಲಿ ಆರೋಗ್ಯವಂತ ವ್ಯಕ್ತಿಗಳಾಗಿ ಬಾಳಬೇಕಾದರೆ ನೃತ್ಯ, ಯೋಗದಂಥ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಹೆಚ್ಚಾಗಿ ಪಾಲ್ಗೊಳ್ಳಬೇಕೆಂದು ಸಮಾಜ ಸೇವಕ ಹಾಗೂ ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜೆ ಎನ್ ವೇಣುಗೋಪಾಲ್ ರವರು ತಿಳಿಸಿದರು. ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ Ctv ನ್ಯೂಸ್ ಯೂಟ್ಯೂಬ್ ಚಾನೆಲ್ನ ಆರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಪತ್ರಕರ್ತ ಬಿ ದೇವಪ್ಪರವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಡ್ಯಾನ್ಸ್ ಡ್ಯಾನ್ಸ್ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜೆ ಎನ್ ವೇಣುಗೋಪಾಲ್ ರವರು ಭಾಗವಹಿಸಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಯುವಕರು ಟಿವಿ, ಮೊಬೈಲ್ ಸಂಸ್ಕೃತಿಗೆ ಮಾರುಹೋಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ತೀರಾ ಕಡಿಮೆಯಾಗುತ್ತಿದ್ದು, ಯುವಕರು ಉತ್ತಮ ಆರೋಗ್ಯವನ್ನು ಕಾಡ ಕಾಪಾಡಿಕೊಳ್ಳಬೇಕಾದರೆ ನೃತ್ಯ, ಯೋಗ ಹಾಗೂ ಕ್ರೀಡೆಗಳಲ್ಲಿ ಹೆಚ್ಚು ಹೆಚ್ಚಾಗಿ ಪಾಲ್ಗೊಳ್ಳಬೇಕು. ಯುವಕರಲ್ಲಿನ ನೃತ್ಯದ ಪ್ರತಿಭೆಯನ್ನು ಹೊರತಂದು ಯುವಕರಿಗೆ ಪ್ರೋತ್ಸಾಹ ನೀಡಲು ದೇವಪ್ಪರವರು ನೃತ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯವೆಂದರು. ನೃತ್ಯ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಚಿಂತಾಮಣಿ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಸಕ್ಪಾಲ್ ರವರು ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ದೇವಪ್ಪರವರು ಕಳೆದ ಆರು ವರ್ಷಗಳಿಂದ ಸಮಾಜಕ್ಕೆ ಹಾಗೂ ಜನರಿಗೆ ಉಪಯೋಗವಾಗುವಂತಹ ಹಲವಾರು ರೀತಿಯ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಮಾಡುತ್ತಾ ಬರುತ್ತಿದ್ದು, ಮುಖ್ಯವಾಗಿ ಯುವಕರಲ್ಲಿನ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ವೇದಿಕೆ ಕಲ್ಪಿಸಿ ಆ ಮೂಲಕ ಅವರಲ್ಲಿನ ಪ್ರತಿಭೆಯನ್ನು ಹೊರತಂದು ಪ್ರೋತ್ಸಾಹಿಸಲು ಮುಂದಾಗಿರುವುದು ಶ್ಲಾಘನೀಯವಾಗಿದೆ. ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಯಾವುದಾದರೂ ಒಂದು ಪ್ರತಿಭೆಯ ಮೂಲಕ ಬೆಳೆಯಬೇಕು. ನೃತ್ಯ, ಸಾಹಿತ್ಯ, ಸಂಗೀತದಂತಹ ಕ್ಷೇತ್ರಗಳು ಮನುಷ್ಯನನ್ನು ಕ್ರಿಯಾಶೀಲರನ್ನಾಗಿ ಮಾಡುತ್ತವೆ. ಇಲ್ಲಿ ನೃತ್ಯ ಮಾಡುವುದವರು ಇಲ್ಲಿಗೆ ಸೀಮಿತವಾಗದೆ ಇತರೆ ಜಿಲ್ಲಾ, ರಾಜ್ಯ, ರಾಷ್ಟ್ರಮಟ್ಟದ ಕಾರ್ಯಕ್ರಮಗಳಲ್ಲಿ ನೃತ್ಯ ಮಾಡಿ ಕೀರ್ತಿ ತರಬೇಕು. ದೇವಪ್ಪರವರು ಕೇವಲ ವರದಿಗಾರಿಕೆಗೆ ಸೀಮಿತವಾಗದೆ ಸಮಾಜದ ಪ್ರತಿಭೆಗಳನ್ನು ಬೆಳೆಸುವ ಕಾರ್ಯಕ್ಕೆ ಕೈ ಹಾಕಿರುವುದು ಮೆಚ್ಚುವಂಥದ್ದು ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ರಾಧಾಕೃಷ್ಣರವರು ಮಾತನಾಡಿ, ತೆರೆಮರೆಯಲ್ಲಿ ಇರುವ ಪ್ರತಿಭೆಗಳನ್ನು ಗುರುತಿಸಿ ಮತ್ತಷ್ಟು ಎತ್ತರಕ್ಕೆ ಬೆಳೆಯಲು ದೇವಪ್ಪರವರು ಇಂಥ ಕಾರ್ಯಕ್ರಮ ಹೆಚ್ಚು ಹೆಚ್ಚು ಅರ್ಥಪೂರ್ಣವಾಗಿದ್ದು, ಕಾರ್ಯಕ್ರಮ ಆಯೋಜಿಸಿದವರಿಗೂ ಪೋಷಕರಿಗೂ ದಾನಿಗಳಿಗೂ ಮತ್ತಷ್ಟು ಇಂಥ ಕಾರ್ಯಕ್ರಮ ಕೈಗೊಳ್ಳುವಂತಾಗಲಿ ಎಂದು ಆಶಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕರವೇ ಜಿಲ್ಲಾಧ್ಯಕ್ಷ ಅಗ್ರಹಾರ ಮೋಹನ್, ನಳಂದ ಶಾಲೆಯ ಮುಖ್ಯ ಶಿಕ್ಷಕಿ ನಾಗರತ್ನಮ್ಮರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ನೃತ್ಯ ಕಾರ್ಯಕ್ರಮದಲ್ಲಿ ಹದಿನೈದಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿ ಉತ್ತಮ ರೀತಿಯ ತಮ್ಮ ಪ್ರದರ್ಶನವನ್ನು ನೀಡಿದ್ದು, ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಎಲ್ಲರಿಗೂ ಬಹುಮಾನ, ನೆನಪಿನ ಕಾಣಿಕೆ, ಪ್ರಶಸ್ತಿ ಪತ್ರಗಳನ್ನು ಸಭೆಯಲ್ಲಿ ಹಾಜರಿದ್ದ ಗಣ್ಯರು ವಿತರಣೆ ಮಾಡಿದರು. ಈ ನೃತ್ಯ ಸ್ಪರ್ಧೆಯಲ್ಲಿ ಎಂಎಸ್ಆರ್ ಡ್ಯಾನ್ಸ್ ಅಕಾಡೆಮಿಯ ಮಕ್ಕಳು ಪ್ರಥಮ ಬಹುಮಾನವನ್ನು ಪಡೆದುಕೊಂಡಿದ್ದು, ಕೈವಾರ ಡಿಕೆಆರ್ ಡ್ಯಾನ್ಸ್ ಗ್ರೂಪ್ನ ಮಕ್ಕಳು ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ.
ತೃತೀಯ ಬಹುಮಾನವನ್ನು ಚಿಂತಾಮಣಿ ನಗರದಲ್ಲಿನ ಅಥೆಂಟಿಕ್ ಡ್ಯಾನ್ಸ್ ಅಕಾಡೆಮಿಯ ಮಕ್ಕಳು ಪಡೆದುಕೊಂಡಿದ್ದು, ಸ್ಪರ್ಧೆಯಲ್ಲಿ ವಿಜೇತರಾದ ತಂಡಗಳಿಗೆ ಆಕರ್ಷಕ ಟ್ರೋಫಿ, ನೆನಪಿನ ಕಾಣಿಕೆ, ಪ್ರಶಸ್ತಿ ಪತ್ರಗಳನ್ನು ನೀಡಿ ಗೌರವಿಸಲಾಯಿತಲ್ಲದೆ, ನೃತ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ತಂಡಗಳಿಗೂ ನೆನಪಿನ ಕಾಣಿಕೆ, ಪ್ರಶಸ್ತಿ ಪತ್ರಗಳನ್ನು ವಿತರಣೆ ಮಾಡಲಾಯಿತು. ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಎಲ್ಲ ಮಕ್ಕಳಿಗೆ ಅಂಬಾನಿ ಯಾತ್ರೆಯ ಅಂಬಾನಿ ಮಂಜುನಾಥ್ರವರು ನೆನಪಿನ ಕಾಣಿಕೆಗಳನ್ನು ಕೊಡುಗೆಯಾಗಿ ನೀಡಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಮಹೇಶ್ ಭಾಯ್, ಅಸ್ಗರ್ ಖಾನ್, ಗಾಜಿಲ್ ಶಿವ, ವಿನೋಬ ಕಾಲೋನಿ ಶಿವ, ವಿಜಿ, ನಾಗ, ಕೃಷ್ಣ, ಡ್ಯಾನ್ಸ್ ಮಾಸ್ಟರ್ಗಳಾದ ಶ್ರೀನಿವಾಸ್, ರಾಜು ಸೇರಿದಂತೆ ಮಕ್ಕಳ ಪೋಷಕರು, ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು.
ಪ್ರೋತ್ಸಾಹ ಧನ ಅಷ್ಟೊಂದು ಹಣವನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಜೋರಾಗಿ ಚಪ್ಪಾಳೆ ಹೊಡೆಯಬೇಕು. ತುಂಬಾ ನಿಮಗೆ ಜೋರಾಗಿ ಚಪ್ಪಾಳೆ ಹೊಡೆಯಿರಿ ಅಂತ ನೆನಪಿನ ಕಾಣಿಕೆ ನಮಗೆ ಸೇರ್ತಾ ಇದೆ ಮೂರನೇ ಬಹುಮಾನಕ್ಕೆ. ಎರಡನೇ ಬಹುಮಾನ ಹೇಳ್ಬೇಕಾ? ಯಾರು ಚಪ್ಪಾಳೆ ಹೊಡಿತಾ ಇಲ್ಲ? Second prize goes to D K M dance studio. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ದೇವಿ ಡ್ಯಾನ್ಸ್, ದೇವಿ ದೇವಿ ನೃತ್ಯ. ಡಿ ಕೆ ಡ್ಯಾನ್ಸ್ ಸ್ಟುಡಿಯೋ ಮಕ್ಕಳು ಇದ್ರೆ ವೇದಿಕೆ ಮೇಲೆ ಬಂದ್ಬಿಡಿ ಈಗಲೇ ಬೇಗ. ಪೇರೆಂಟ್ಸ್ ಚಪ್ಪಾಳೆ ಹೊಡಿತಾ ಇಲ್ಲ ಮಕ್ಕಳಿಗೆ, ಜೋರಾಗಿ ಚಪ್ಪಾಳೆ ಹೊಡಿಬೇಕು. ಹೆಲ್ತ್ ಒಳ್ಳೇದಲ್ವಾ? ನಾವು ಹೊಡೆದಷ್ಟು ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಡಿ ಕೆ ಡ್ಯಾನ್ಸ್ ಅವರಿಗೆ ಏನು ಮುಖ್ಯ ಘಟ್ಟ ಅಂದ್ರೆ ಏನು? ಯಾರಿಗೆ ಹೋಗುತ್ತೆ ಪ್ರಥಮ ಬಹುಮಾನ? ಜೋರಾಗಿ ಹೇಳಿ. ನೋ ನೋ, ಇನ್ನೊಂದ್ಸಲ ಹೇಳಿ ಜೋರಾಗಿ ಚಪ್ಪಾಳೆ. ಪ್ರಥಮ ಬಹುಮಾನ first prize goes to first prize goes to ಚಪ್ಪಾಳೆ ಹೊಡೆದ್ರೆ ಹೇಳೋದು ನಾನು, ಜೋರಾಗಿ ಚಪ್ಪಾಳೆ ಹೊಡೆದ್ರೆ. First prize goes to M S R dance studio from Shiva dance, from Shiva.
ಡ್ಯಾನ್ಸ್.
ಕೇಶವ್ ಡ್ಯಾನ್ಸ್ ಸ್ಟುಡಿಯೋ ಅವರು ಬಂದು ಸರ್ಟಿಫಿಕೇಟ್ ಕಲೆಕ್ಟ್ ಮಾಡ್ಕೊಬೇಕು. ಕೇಶವ್ ಡ್ಯಾನ್ಸ್ ಸ್ಟುಡಿಯೋ ಮತ್ತು ನವೀನ್ ಡ್ಯಾನ್ಸ್ ಸ್ಟುಡಿಯೋ. ಒಂಚೂರು ವೇದಿಕೆ ಸ್ವಲ್ಪ ಕಾಲಾವಕಾಶ ಮಾಡ್ಕೊಬೇಕು. ನವೀನ್ ಡ್ಯಾನ್ಸ್ ಸ್ಟುಡಿಯೋ ಹಾಗೂ ಕೇಶವ್.
ಮೇಡಮ್ ಅವರು ಈಗ ಲತೀಶ್, ಕಲ್ಯಾಣಿ, ನಂದಿನಿ, ಜಾನ್, ಈ ಮಕ್ಕಳು ಮನ್ವಿ ಬೇಗ ವೇದಿಕೆ ಮೇಲೆ ಬನ್ನಿ.
ದಯವಿಟ್ಟು ಊಟ ಮಾಡ್ಕೊಂಡು ಹೋಗಿ. ಮೇಲೆ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಊಟ ಮಾಡ್ಕೊಂಡು ಹೋಗಿ ಸರ್, ದಯವಿಟ್ಟು.
Okay, thank you sir.
ಎಲ್ಲ ಯಾರ್ಯಾರೆಲ್ಲ ಡ್ಯಾನ್ಸ್ ಮಾಡಿದಾರೆ ಎಲ್ಲರನ್ನೂ ಈ ಒಂದು
ವಾಶ್ರೂಮ್ಗೆ ಅರ್ಜೆಂಟ್ ಐತಣ್ಣ.
ಧನ್ಯವಾದಗಳು, ವಂದನೆಗಳನ್ನು ಅರ್ಪಿಸುತ್ತಾ ಒಂದು ಅತಿಥಿ ಸತ್ಕಾರವನ್ನು ಸ್ವೀಕರಿಸಬೇಕಾಗಿ ಅವರಲ್ಲಿ ಪ್ರಾರ್ಥನೆ, ಅವರಿಗೆ ಪ್ರಾರ್ಥನೆ. ಒಂದು ನಮ್ಮ ಆತಿಥ್ಯ ಸತ್ಕಾರವನ್ನು ಸ್ವೀಕರಿಸಬೇಕಾಗಿ ಪ್ರಾರ್ಥನೆ. ಸ್ವೀಕರಿಸಬೇಕಾಗಿ ಅವರಲ್ಲಿ ಕೂಡ ವಿನಂತಿ. ಯೂಟ್ಯೂಬ್ ಚಾನಲ್ ಎಲ್ಲರೂ ಸಹಕಾರದ ಒಂದು ಅಭಿವೃದ್ಧಿಯ ಪಥದತ್ತ ಮುನ್ನಡೀತಾ ಇದೆ. ಅದಕ್ಕೆ ಸಹಕಾರ ನೀಡಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಹಿರಿಯರು, ಗಣ್ಯರು ಎಲ್ಲರೂ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಹಾಗೆ ನಮ್ಮ ಅತ್ಯ ಸನ್ಮಾನ ಮಾಡಬೇಕಾಗಿ ಅವರಲ್ಲಿ ವಿನಂತಿ. ಆ ಸನ್ಮಾನವನ್ನು ಸ್ವೀಕರಿಸಿ ಮುಂದಿನ ಒಂದು ಅಭಿವೃದ್ಧಿ ಯಶಸ್ಸಿನ ಕಡೆಗೆ ಒಯ್ಯಲಿ ಅಂತೇಳಿ, ಜಯವಾಗಲಿ, ಯಶಸ್ಸಾಗಲಿ, ಅಭಿವೃದ್ಧಿ ಆಗಲಿ ಅಂತೇಳಿ ದೇವಪ್ಪನವರಿಗೆ ಹಾಗೂ ಈ ಒಂದು C T V news channel ಏನಿದೆಯೋ ಅದರ ಒಂದು ಯಶಸ್ಸು ಕಾಣಲಿ. ಪೂರ್ವಕವಾದಂಥ ಸ್ವಾಗತ ಹಾಗೂ ಸನ್ಮಾನದೊಂದಿಗೆ ಅವರನ್ನು ಸ್ವಾಗತ ಕೋರುತ್ತಿದ್ದೇವೆ. ಡ್ಯಾನ್ಸ್ ಮಾಸ್ಟರ್ ಆದಂಥ ಸರ್ ಅವರು ಕೂಡ ಸುಸ್ವಾಗತವನ್ನು ಬಯಸುತ್ತಾ ಅವರಿಗೆ ಫಲಪುಷ್ಪದೊಂದಿಗೆ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೆ ಹೃತ್ಪೂರ್ವಕವಾದಂತಹ ಸುಸ್ವಾಗತವನ್ನ ಅವರಿಗೆ ಸನ್ಮಾನದೊಂದಿಗೆ ಸ್ವಾಗತವನ್ನ ಕೋರುತ್ತಿದ್ದೇವೆ. ಹಾಗೆ ಅವರಿಗೆ ಧನ್ಯವಾದಗಳು.